ನಮಸ್ಕಾರ ಎಲ್ರಿಗೂ. ಇವತ್ತು ಲೈವ್ ಬಂದಿರೋ ಕಾರಣ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ನಿನ್ನೆ ಹಾಸನದಲ್ಲಿ ಒಂದು ಹುಡುಗ ಹಠಾತ್ ಹೃದಯಾಘಾತದಿಂದ ಸಾವನ್ನಪ್ಪಿರ್ತಕ್ಕಂಥದ್ದು. ಯಾಕೆ ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಹೇಳಿ ನಾವು ಯೋಚನೆ ಮಾಡಬೇಕಾದಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಖಂಡಿತ ಇದೆ. ನಮಗೆಲ್ಲ ನಮ್ಮ ಮಕ್ಕಳೇ ಜೀವನಕ್ಕೆ ಆಧಾರ. ಅವರ ಭವಿಷ್ಯದ ಮೇಲೆ ನಮ್ಮ ಇಡೀ ದಿನ ಫೋಕಸ್ ಏನಿರುತ್ತೆ ಅದು ನಿಂತಿರುತ್ತೆ. ಮಗು ಏನು ಮಾಡ್ತಾ ಇದೆ, ಅದರಲ್ಲೂ ಇತ್ತೀಚೆಗಂತೂ ಒಂದು ಅಥವಾ ಎರಡು ಮಕ್ಕಳಿರೋದ್ರಿಂದ ನಮ್ಮ ಇಡೀ ಗಮನ ಮಗುವಿನ ಮೇಲೆ ಇರುತ್ತೆ. ಮಕ್ಕಳನ್ನ ಕಾಪಾಡಿಕೊಳ್ಳಬೇಕಾದಂಥ ನಾವು ಅತಿಯಾದ ಮುದ್ದಿಗೆ ಅಥವಾ ಕೆಲವು ತಪ್ಪು ಆಲೋಚನೆಗಳಿಂದ ಮಕ್ಕಳ ಬಗ್ಗೆ ಸ್ವಲ್ಪ ನಾವೆಲ್ಲೋ ಎಡವುತ್ತಾ ಇದ್ದೀವಿ ಅಂತ ನಮ್ಗನ್ಸುತ್ತೆ, ಅನ್ನಿಸ್ತಾ ಇಲ್ವಾ? ಪಾಪ ಅವನು ನಿನ್ನೆ ತೀರಿಕೊಂಡಿರ್ತಕ್ಕಂಥ ಹುಡುಗ ಹಳ್ಳಿಯ ಹುಡುಗ. ಅರ್ಥ ಮಾಡಿಕೊಂಡು ಏನೆಲ್ಲ ನಾವು ಚರ್ಚೆ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಈಗ ನಮ್ಮ ಮಕ್ಕಳು ಏನ್ ಕೇಳಿದ್ರು ನಾವು ಕೊಡಿಸ್ತಾನೆ ಇರ್ತೀವಿ. ಬಹಳ ಮುಖ್ಯವಾಗಿ ಆಹಾರದ ಬಗ್ಗೆ ಮಕ್ಕಳಲ್ಲಿ ಕಾಳಜಿಯನ್ನು ತುಂಬತಕ್ಕಂಥದ್ದು ತುಂಬಾನೇ ಮುಖ್ಯವಾದಂಥ ವಿಷಯ. ನಾವು ತಿಂತಾ ಇರ್ತಕ್ಕಂಥ ಆಹಾರ ಈಗಾಗಲೇ ಕಲಬೆರಕೆ ಅಂತ ನಮ್ಗೆಲ್ರಿಗೂ ಗೊತ್ತಿರೋದೆ. ಅದನ್ನು ಒಪ್ಕೊಂಡು ಕೂಡ ಅದ್ರ ಬಗ್ಗೆ ಕೆಲವು ವಿಚಾರಗಳನ್ನ ಮಾಡದೆ ನಾವು ತಿನ್ಬೇಕಾದಂಥ ಪರಿಸ್ಥಿತಿ ಖಂಡಿತವಾಗ್ಲೂ ಇದೆ. ಆದರೆ ಮಕ್ಕಳಿಗೆ ನಾವು ಏನು ಕೊಡಿಸ್ತಾ ಇದ್ದೀವಿ, ಏನು ತಿನ್ನಿಸ್ತಾ ಇದ್ದೀವಿ, ನಾವು ಏನು ತಿನ್ನಿಸ್ಬೇಕು ಅನ್ನೋದು ಬಹಳ ಮುಖ್ಯ. ಇವರೇನು ಡಾಕ್ಟ್ರಾ ಅಂತ ನೀವು ಕೇಳ್ಬೋದು. ನಾನು ಖಂಡಿತ ಡಾಕ್ಟ್ರ್ ಏನಲ್ಲ, ನಾನೊಬ್ಳು ಟೀಚರು. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನಾನೊಬ್ಳು ತಾಯಿ. ಪ್ರತಿದಿನ ಮಕ್ಕಳ ಆರೋಗ್ಯದ ಬಗ್ಗೆ, ಒಂದು ಸಣ್ಣ ಜ್ವರ ಬಂದರೆ ನಮಗೆ ತಡ್ಕೊಳಕ್ಕಾಗಲ್ಲ. ಯಾಕೆಂದರೆ ಇರೋದು ನಮ್ಗೆ ಒಬ್ಬರೋ ಇಬ್ಬರೋ ಮಕ್ಕಳಷ್ಟೇ. ಅಯ್ಯೋ ಜ್ವರ ಬಂದ್ಬಿಟ್ಟಿದೆ ಜ್ವರ ಬಂದ್ಬಿಟ್ಟಿದೆ ಅಂತ ಮುಂಚೆನೇ ಹೋಗಿ ಆ್ಯಂಟಿಬಯೋಟಿಕ್ ಕೊಡಿಸ್ಬಿಡ್ತೀವಿ. ಯಾಕಂದ್ರೆ ನರಳೋದನ್ನ ನಮ್ಗೆ ನೋಡೋಕೆ ಇಷ್ಟ ಇಲ್ಲ. ಅಂತಹದ್ರಲ್ಲಿ ನಾವು ಆಹಾರವನ್ನು ಕೊಡಬೇಕಾದ್ರೆ ಯಾವ್ಯಾವ ರೀತಿಯ ಒಂದು ಪ್ರಿಕಾಷನ್ಸ್ನ ನಾವು ತಗೊಳ್ಬೇಕಾಗತ್ತೆ ಅನ್ನೋದು ಬಹಳ ಮುಖ್ಯವಾದದ್ದು. ಮಗು ಓದ್ತಾ ಇರುತ್ತೆ. ಮೊನ್ನೆ ಈ ಹೋದ ವರ್ಷ ಅನ್ಸುತ್ತೆ, ನಮ್ಮ ಪಕ್ಕದ ಜಿಲ್ಲೆಯ ಬಿ ಒ ಮಗಳು ಒಬ್ಬರು first year P U C ಓದ್ತಾ ಇದ್ದಂಥ ಮಗಳು, ತುಂಬ ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ ಕೂಡ. ಆಕೆ ಓದ್ತಾ ಇದ್ದ ಹಾಗೆ ಕೆಳಗೆ ಬಿದ್ದು ಹಠಾತ್ ಹೃದಯಘಾತದಿಂದ ಅಥವಾ ಲೋ ಬಿ ಪಿಯಿಂದ ತೀರ್ಕೊಂಡಂಥದ್ದು. ಹೀಗೆ ನೆನ್ನೆ ಕೂಡ ಒಂದು ಹುಡುಗ ಆಗಿದೆ. ಈಗಾಗಲೇ ನಾಲ್ಕೈದು ಪ್ರಕರಣಗಳಾಗಿರೋದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಆದ್ರೆ ಯಾಕೆ ಹೀಗಾಗ್ತಾ ಇದೆ?
ಒಂದು ಆಹಾರ, ಎರಡನೇದು ಒತ್ತಡ, ಮೂರನೇದು ಮಕ್ಕಳಲ್ಲಿ ಆಟದ ಬಗೆಗಿನ ಒಂದು ಆಶಯ ಅಥವಾ ಪ್ರೀತಿ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು, ನಾಲ್ಕನೇದು ತಂದೆ ತಾಯಿಯರ ಒಂದು ನಿರ್ಲಕ್ಷ್ಯ ಕೂಡ ಇರಬಹುದು, ಆರೋಗ್ಯ ಸಮಸ್ಯೆ ಕೂಡ ಇರಬಹುದು. ಹೀಗೆ ಮೊದಲು ನಾವು ಆಹಾರಕ್ಕೆ ಬರೋದಾದ್ರೆ, ನಾವು ಕೊಡಿಸ್ತಾ ಇರ್ತಕ್ಕಂಥ ಆಹಾರ ಮನೆ ಊಟನೇ ಸಂಪೂರ್ಣವಾಗಿ ಕೊಟ್ಟರೆ ಮಗುಗೇನೂ ಆಗಲ್ಲ. ಹೆಚ್ಚು ತರಕಾರಿ ಕೊಡಬೇಕು, ಹೆಚ್ಚು ಆ ಈ ಫ್ರೂಟ್ಸ್ ಆ್ಯಂಡ್ ನಟ್ಸ್ನ ಕೊಡಬೇಕು. ಇಂಥದ್ದು ಕೊಟ್ಟಾಗ ಮಕ್ಕಳಿಗೆ ಏನಾಗಲ್ಲ. ನಾವು ಮಗು ಕೇಳತ್ತೆ, ಮಗು ಖುಷಿ ಆಗತ್ತೆ ಅಂತ ನಾವು ಹೆಚ್ಚು ಹೆಚ್ಚು ಸ್ಲೋ ಪಾಯ್ಸನ್ ಕೊಡ್ತಾ ಇದೀವಿ. ಏನು ಹಾಗಾದ್ರೆ ಏನ್ರಿ ಹಿಂಗೆಲ್ಲ ಹೇಳ್ತೀರಾ ಅಂತ ಅನ್ಬೇಡಿ. ಮಗು ಬೇಕ್ರಿ ಕಂಡ ತಕ್ಷಣ ಹಠ ಮಾಡೋಕ್ಕೆ ಶುರು ಮಾಡುತ್ತೆ. ನಾವು ಎಷ್ಟೊಂದು ಚಾಕ್ಲೇಟ್ಸ್ ಕೊಡಿಸ್ತಾ ಇದೀವಿ, ಮಗು ಬರ್ತ್ಡೇ ಅಂದರೆ ಚಾಕ್ಲೇಟ್ಸ್ ಕೊಡ್ತೀವಿ, ಮಗು ಪ್ರೈಸ್ ಬಂದರೆ ಚಾಕ್ಲೇಟ್ ಕೊಡಿಸ್ತೀವಿ, ಸ್ವೀಟು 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 ಹೀಗೆ ಸ್ವೀಟ್ ಕೊಡಿಸ್ತಾನೆ ಇರ್ತೀವಿ. ಹಾಗೆ ಆ ಬೇಕ್ರಿ ಐಟಮ್ಸ್ ಅಂತೂ ನನಗೆ ಅದನ್ನ ನೋಡಿದಾಗೆಲ್ಲ, ಬೇಕ್ರಿಗಳನ್ನ ನೋಡಿದಾಗೆಲ್ಲ ಈ ಪಾಯ್ಸನ್ ಅಂಗಡಿ ನೋಡಿದಾಗ ಆಗತ್ತೆ. ನಿಜವಾಗ್ಲೂ ಸ್ನೇಹಿತರೆ, ಮಕ್ಕಳಿಗೆ ಏನೋ ಖುಷಿನೇ, ಅವ್ರಿಗೇನು ಗೊತ್ತಿಲ್ಲ, ಅವ್ರಿಗೇನು ತಿಂದರೆ ರುಚಿ ಆಗತ್ತೆ ಅದನ್ನ ಅವ್ರು ಪದೇ ಪದೇ ಕೇಳ್ತಾರೆ. ಆದರೆ ನಾವು ಪೇರೆಂಟ್ಸ್ ಏನಿದೀವಿ ಅಥವಾ ಟೀಚರ್ಸ್ ಏನಿದೀವಿ ಅದ್ರ ಬಗ್ಗೆ ಅರಿವನ್ನ, ಕಾಳಜಿಯನ್ನ ಮಕ್ಕಳಿಗೆ ತೋರಿಸ್ಲಿಲ್ಲ ಅಂತಂದ್ರೆ ಇಂಥ ಹಲವಾರು ಪ್ರಕರಣಗಳು ನಮ್ಮ ಕಣ್ಮುಂದೆ ನಡೆದು ಹೋಗುತ್ತವೆ. ಈಗ ತಿಂತಾ ಇರ್ತಕ್ಕಂಥ ಬೇಕ್ರಿನಲ್ಲಿ ಇವತ್ತಲ್ಲ ಯಾವತ್ತೂ ಮಾಡಿಟ್ಟಿರ್ತಾರೆ, ಫ್ರೆಶ್ ಆಗಿ ಕಾಣಿಸ್ತಾ ಇರುತ್ತೆ, ಬಹಳ ಕೊಬ್ಬಿರ್ತಕ್ಕಂಥದ್ದು ಡಾಲ್ಡಾ ಯೂಸ್ ಮಾಡ್ತಾರೆ, ಮತ್ತೆ ಪ್ರಾಣಿಗಳ ಕೊಬ್ಬುಗಳನ್ನ ಯೂಸ್ ಮಾಡಿರ್ತಕ್ಕಂಥ ಆಹಾರ. ಈಗ ನೀವು ಯಾವುದನ್ನೇ ತಗೊಳ್ಳಿ, ಮನೆಯಲ್ಲಿ ಮಾಡಿ ಚಕ್ಲಿ ಒಂದು ಹದಿನೈದು ದಿವಸನೂ ಇರಲ್ಲ, ಅದು ಮುಗ್ಲು ವಾಸನೆ ಬಂದ್ಬಿಡುತ್ತೆ. ಅದೇ ನೀವು ಬೇಕರಿನಲ್ಲಿ ಮಾಡಿರ್ತಕ್ಕಂಥ ತಿಂಡಿಗಳು ಎಷ್ಟು ದಿನಗಳಾದ್ರೂ ಹಾಳಾಗೋದೇ ಇಲ್ಲ. ಇನ್ ಇನ್ನ ಕೇಕು, ಆಮೇಲೆ ಜೊತೆಗೆ ಅದೇನೋ ಬರ್ಗರು, ಪಿಜ್ಜಾ ಈ ಥರದ್ದೆಲ್ಲ ಹೆಚ್ಚೆಚ್ಚು ಕೊಡ್ಸೋಕೆ ಶುರು ಮಾಡಿದೀವಿ ನಾವು ಮಕ್ಕಳಿಗೆ. ಮಕ್ಕಳು ಕೂಡ ಅಡಿಕ್ಟ್ ಆದ ಹಾಗೆ ವಾರಕ್ಕೊಂದ್ಸಲ, ತಿಂಗಳಿಗೆ ಹತ್ತು ಸಲಾನು ತಿಂತಾ ಇದ್ದಾರೆ ಮಕ್ಕಳುಗಳು. ಆಮೇಲೆ ಶಾಲೆನಲ್ಲಿ ನಾವು ಸರ್ಕಾರಿ ಶಾಲೆಗಳಲ್ಲಿ ಬಹಳ ಉತ್ತಮವಾದ ಒಂದು ಪೌಷ್ಟಿಕಾಂ ಪೌಷ್ಟಿಕಾಂಶಗಳನ್ನ ಕೊಡ್ತಾ ಇದೀವಿ, ಹೌದು. ಆದ್ರೆ ನಮ್ಮ ಪ್ರೈವೇಟ್ ಶಾಲೆ ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮ್ನಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥದ್ದು ಕೇಕು, ಚಿಪ್ಸು ಇಂಥದನ್ನೇ ಕಳಿಸ್ತಾ ಇದ್ದೀವಿ. ಹೀಗೆ ಮಕ್ಕಳ ಬಗೆಗಿನ ಕಾಳಜಿ ಕಡಿಮೆ ಆಗ್ತಾ ಇದೆ ಅನ್ನೋದು ಒಂದು. ಇನ್ನೊಂದು ಎರಡನೇದು ಒತ್ತಡ. ಈ ಒತ್ತಡ, ಈಗ ನಾವು ತುಂಬಾ ಫೀಸ್ಗಳು ಕಟ್ಬಿಟ್ಟಿದೀವಿ, ಮಕ್ಕಳು ಅವ್ನು ಫಸ್ಟ್ ಬರ್ತಾನೆ, ಇವ್ನು ಫಸ್ಟ್ ಬರ್ತಾನೆ, ನಮ್ಮ ಕಂಪ್ಯಾರಿಸನ್ಸ್ ಬೇರೆ ತುಂಬಾ ಜಾಸ್ತಿ, ನಿರೀಕ್ಷೆಗಳು ಜಾಸ್ತಿ. ಸೊ ಹಾಗಾಗಿ ಮಕ್ಕಳಿಗೆ ನೀನು ನೀನು ಹಂಡ್ರೆಡ್ ಪರ್ಸೆಂಟ್ ಬರಲೇಬೇಕು, ನಿನ್ಗೆ ಯಾಕೆ ಇಷ್ಟು ಕಡಿಮೆ ಆಯಿತು? ಎಲ್ಲ ಮಕ್ಕಳ I Q ಒಂದೇ ಥರ ಆಗಿರಲ್ಲ. ನಾನು ಶಾಲೆನಲ್ಲಿ ಟೀಚರ್ ಆಗಿ ಸುಮಾರು ಹದಿನೆಂಟು ವರ್ಷ ಪೂರೈಸಿದ್ದೀನಿ. ಎಂತೆಂಥ ಮಕ್ಕಳುಗಳನ್ನ ನೋಡ್ಕೊಂಡು ಬಂದಿದ್ದೀವಿ ಅಂತ ಅಂದ್ರೆ, ಒಂದು ಮಗು ತುಂಬಾ ಚುರುಕಾಗಿರ್ತಾನೆ, ಮನೆಯಲ್ಲಿ ಅಪ್ಪ ಅಮ್ಮ ಏನು ಓದಿರಲ್ಲ, ಆದ್ರೂ ಕೂಡ ಆ ಮಗು ಚುರುಕಾಗಿರ್ತಾನೆ. ಕೆಲವು ಮನೆಯಲ್ಲಿ ಮಕ್ಕಳು ಎಷ್ಟೇ ತಂದೆ ತಾಯಿ ವಿದ್ಯಾವಂತರಾದ್ರೂ ಕೂಡ ಆ ಮಗುಗೆ ಏನೋ ಸ್ವಲ್ಪ ಆ ಗ್ರಹಿಸೋ ಶಕ್ತಿ ಕಡಿಮೆ ಆಗಿರುತ್ತೆ, ಗ್ರಹಣ ಶಕ್ತಿ. ಅಂತ ಮಗುನ ಅವ್ರ ತಂದೆ ತಾಯಿ ಯಾವ ರೀತಿ ನೋಡ್ಬೇಕು ಅನ್ನೋದು ಬಹಳ ಮುಖ್ಯ. ಅವನಿಗೆ ಒಬ್ರಿಗೆ ಒಂದ್ಸಲ ಓದಿದ ತಕ್ಷಣ ಅರ್ಥ ಆಗತ್ತೆ, ಇನ್ನೊಬ್ರಿಗೆ ನಾಲ್ಕೈದು ಸಲ ಓದಿದ್ರೆ ಅರ್ಥ ಆಗತ್ತೆ. ಇದನ್ನ ತಿಳ್ಕೊಂಡು ತಂದೆ ತಾಯಿ ಮನೆಯಲ್ಲಿ ಶಿಕ್ ಶಿಕ್ಷಣದ ಟೀಚರ್ಸ್ ಏನು ಹೇಳ್ಕೊಡ್ತಾರೆ ಅದನ್ನ ಮನೆಯಲ್ಲಿ ಓದಿಸಿ ಅಷ್ಟೇನೆ. ಆದ್ರೆ ನೀನು ಹೀಗೆ ಬರಬೇಕು, ಇಷ್ಟೇ ಬರಬೇಕು ಅಂದ್ರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ತೆಗಿಲಿಕ್ಕಾಗಲ್ಲ. ಇದು ಒತ್ತಡ ತುಂಬಾ ಮಕ್ಕಳಲ್ಲಿ ಆ, ತುಂಬಾ ಈ ಖಿನ್ನತೆಗೆ ಒಳಗ್ ಮಾಡ್ತಾ ಇದೆ. ಜೊತೆಗೆ ಮಕ್ಕಳಿಗೆ ಈ ಜಗತ್ತೇ ಬೇಡಪ್ಪ, ಈ ಓದೋದೇ ಬೇಡ, ಈ ಶಾಲೆ ಬೇಡ ಅಂತ ಹೇಳಿ ತುಂಬಾನೇ ಇದಾಗ್ತಾ ಇದೆ. ಏನು ಬೇಡ ನಮ್ಗೆ, ಫ್ರೀಯಾಗಿ ಬಿಟ್ಬಿಟ್ರೆ ಸಾಕು ಅಂತ ಹೇಳಿ. ಇನ್ನ ಮೂರನೇದು ಈ ಒತ್ತಡ, ಇನ್ನ ತುಂಬಾ ಹೇಳೋದಂತೂ ತುಂಬಾ ಇದೆ ಒತ್ತಡದ ಬಗ್ಗೆ. ಮಗುವಿನ ಮಗು ಒಂದು ಯಂತ್ರ ಅಲ್ಲ, ಅದು ನಮ್ಮದೇ ದೇಹದ ಒಂದು ಭಾಗ. ನಮ್ಮನ್ನ ನಾವು ಎಷ್ಟು ಕಾಳಜಿ ಮಾಡ್ಕೊಳ್ತೀವಿ, ಮಗುಗೂ ಅದಕ್ಕೆ ಎರಡರಷ್ಟು ಕಾಳಜಿ ಮಾಡ್ತೀವಿ. ಅದು ಯಾವ ರೀತಿ ಕಾಳಜಿ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯವಾದದ್ದು ವಿಷಯ. ಮಗುನ ಮಗು ಹಾಗೆ ನೋಡಿ, ಹಾಗೇನೆ ಅದರ ಆಸೆ ಆಕಾಂಕ್ಷೆಗಳಿಗೆ ಬೆಲೆ ಕೊಡೋಣ ಅಂತ ಹೇಳ್ತಾ, ನಾವು ಈಗ ಆಹಾರ ಆಯ್ತು, ಒತ್ತಡ ಆಯ್ತು. ಮೂರನೇದು ಆಟದ ವಿಚಾರಕ್ಕೆ ಬಂದಾಗ ಮಕ್ಕಳಿಗೆ ಆಟ ಪಾಠ ಏನಿದೆ ಅದು ಬಹಳ ಮುಖ್ಯ. ಈಗ ನಾವು ಆಟಾಡಿ ಅಂತಂದ್ರೆ ಖಂಡಿತ ನಾವು ಯಾರೂ ಆಟ ಆಡೋದಕ್ಕೆ ಹೋಗಲ್ಲ, ನಮ್ಗೆ ಇಷ್ಟನೂ ಆಗಲ್ಲ. ಈ ಗ್ಯಾಜೆಟ್ಸ್ ಏನ್ ಬಂದಿದೆ, ಟಿವಿ, ಮೊಬೈಲ್ ಇದೆಲ್ಲ ಬಂದಿದೆ, ಮಕ್ಕಳ ಆಟವನ್ನ ಅದು ಗ್ರಹಿಸ್ಕೊಳ್ತಾ ಇದೆ. ಮಕ್ಕಳು ಆಟದ ಬಗ್ಗೆ ಪ್ರೀತಿ ವಿಶ್ವಾಸವನ್ನ ಮರೀತಾ ಇದ್ದಾರೆ. ಆಟ ಆಡಕ್ ಹೋಗಂದ್ರೆ ಹೋಗಲ್ಲ ಅದು. ಊಟ ನೀವು ತಟ್ಟೆಗೆ ಹಾಕೊಟ್ಟ ತಕ್ಷಣ ಟಿವಿ ನೋಡ್ಕೊಂಡು ಆ ತಿನ್ಕೊ ತಿನ್ನೋದನ್ನೇ ಆನಂದ ಪಡ್ತಾ ಇದೆ. ಆ ತಿನ್ನೋದನ್ನ ಆನಂದ ಪಡ್ತಾ ಇಲ್ಲ, ಅದು ಟಿವಿ ನೋಡಿ ಆನಂದ ಪಡ್ತಾ ಇದೆ. ಇದು ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರ್ತಾ ಇರ್ತಕ್ಕಂಥ ವಿಷಯ. ಮಗು ಏನ್ ತಿಂತಾ ಇದೀವಿ ಅನ್ನೋದನ್ನೇ ಮರ್ತು ಹೋಗತ್ತೆ. ಏನು ಎಷ್ಟು ಬೇಕಾದ್ರೂ ಹಾಕಿ ಟಿವಿ ನೋಡುವಾಗ ಮೊಬೈಲ್ ಕೊಟ್ಟು ತಿನ್ಕೊಳ್ತಾ ಇರುತ್ತೆ, ಅದಕ್ಕಷ್ಟು ಖುಷಿ. ಆದ್ರೆ ಅದರ ಅಡ್ಡ ಪರಿಣಾಮ ಇದೆಯಲ್ಲ, ಅದು ಅದ್ರ ಬಗ್ಗೆ ಏನು ಹೇಗೆ ಅನ್ನೋದನ್ನ ಮಗುಗ್ ತಿಳಿಸ್ಕೊಟ್ರು ಅದಕ್ಕೇನು ಅರ್ಥ ಆಗಲ್ಲ. ಕೆಲವೊಂದನ್ನ ನಿರ್ಬಂಧಿಸ್ಬೇಕು, ಕೆಲವೊಂದನ್ನ ನಿರ್ವಹಿಸ್ಬೇಕು, ಸಂಭಾಳಿಸ್ಬೇಕು. ಮಗುವಿಗೆ ಟಿವಿ ಸೆಳೆತ ಜಾಸ್ತಿ ಆಗಿದೆ, ಹಾಗೆ ಈ ಕಡೆ ಗ್ಯಾಜೆಟ್ಗಳು ಇನ್ನು ಏನೇನೆಲ್ಲ ನಾವು ಟಿವಿ ಮತ್ತೆ ಮೊಬೈಲ್ಗಳು ಏನಿದೆ, ಆಟದ ಕಡೆ ಗಮನನೇ ಇಲ್ಲ. ಈಗ ಅವ್ರಿಗೆ ವಿಂಡ್ ಎನರ್ಜಿ ಬಹಳನೇ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಎಷ್ಟು ನೆಗೆದ್ರು ಕುಣಿದ್ರು ಏನೂ ಆಗೋದಿಲ್ಲ. ಆದ್ರೆ ಅಂತಹ ಒಂದು ವಿಂಡ್ ಎನರ್ಜಿನ ಈ ಟಿವಿ ಮೊಬೈಲ್ಗಳಂತವು ಕಿತ್ಕೊಳ್ತಾ ಇದೆ. ಮಗು ಆಟ ಆಡೋದನ್ನ ಮರಿತಾ ಇದೆ. ತನ್ನ ಬೆಳವಣಿಗೆಗೆ ಸಹಕಾರಿ ಆಗ್ಬೇಕಾಗಿದ್ದಂತಹ ಗ್ಲ್ಯಾಂಡ್ಸ್ಗಳೆಲ್ಲ ಅದು ತನ್ನ ಕೆಲಸವನ್ನ ನಿರ್ವಹಿಸೋದನ್ನ ನಿಲ್ಲಿಸುವಂತ ಪರಿಸ್ಥಿತಿ ಬಂದಿದೆ. ಆಟ ಆಡೋದಕ್ಕೆ ಹೋಗಲ್ಲ, ಶಾಲೆಗೆ ಹೋಗ್ತವೆ, ಅಲ್ಲಿ ತುಂಬಾ ಹೋಮ್ವರ್ಕ್ಸು, ತುಂಬಾ ಒತ್ತಡ, ಆ ಪ್ರಾಜೆಕ್ಟ್ ಮಾಡಿ ಈ ಪ್ರಾಜೆಕ್ಟ್ ಮಾಡಿ, ಮಕ್ಕಳಿಗಷ್ಟೇ ಅಲ್ಲ ಅಪ್ಪ ಅಮ್ಮಗೂ ಒಂಥರ ಒತ್ತಡ, ಎಲ್ಲ ಪ್ರಾಜೆಕ್ಟು ಅದು ಇದು ಮಾಡ್ಕೊಂಡು ಬಂದ ತಕ್ಷಣ ಏ ಹೋಮ್ವರ್ಕ್ ಮಾಡಿದ್ಯಾ, ಏ ಅದನ್ ಮಾಡಿದ್ಯಾ ಅಂತ ನಾವು ಕೂಡ ಕೂಗಾಡ್ತಾ ಇರ್ತೀವಿ. ಮಕ್ಕಳು ಹೌದೌದು ನಾಳೆ ಮಿಸ್ ಬೈತಾರೆ ಅಂತ ಎಷ್ಟೊಂದು ಹೋಮ್ವರ್ಕ್ಗಳು, ಎಷ್ಟೊಂದು ನೋಟ್ಸ್ಗಳನ್ನ ಮಾಡ್ಕೊಂಡು ಆಟ ಆಡೋದಕ್ಕೆ ಹೋಗ್ತಾ ಇಲ್ಲ. ಇನ್ನ ಆ ಮಕ್ಳು ಎಲ್ಲಿ ಬಿದ್ದ್ಬಿಡ್ತಾರೋ ಎಲ್ಲಿ ಎದ್ದು ಬಿಡ್ತಾರೋ ಅಂತ ಹೇಳಿ ಅಪ್ಪ ಅಮ್ಮನೂ ಕೂಡ ಆಟ ಆಡೋದಕ್ಕೆ ಬಿಡ್ತಾ ಇಲ್ಲ. ಇದೆಲ್ಲದು ಏನಾಗುತ್ತೆ, ಮನ ಮಗುವಿನ ಮಾನಸಿಕ ಬೆಳವಣಿಗೆ ಮತ್ತು ದೈಹಿಕ ಬೆಳವಣಿಗೆಗೆ ಸಾಕಷ್ಟು ಹೊಡೆತವನ್ನು ಕೊಡುವಂಥದ್ದು. ಹಾಗಾಗಿ ಮಕ್ಕಳನ್ನ ಇಲ್ಲ ನೀನು ಆಟ ಆಡ್ಬೇಕು ಅನ್ನೋದನ್ನ ನಾವು ಮಕ್ಳಿಗೆ ಸ್ಟಿಕ್ ಮಾಡ್ಬೇಕು. ನಾವು ಹೇಗೆ ಓದ್ಬೇಕು, ನೀನು ಓದ್ಬೇಕು ಅಂತ ಹೇಳ್ತೀವೋ ಹಾಗೆ ನೀನು ಆಟ ಆಡ್ಬೇಕು, ಒಂದ್ ಗಂಟೆ ಆಟ ಆಡ್ಲೇಬೇಕು ಅಂತ ಹೇಳಿ ಮಕ್ಕಳನ್ನ ಕಳಿಸುವಂಥದ್ದು ತುಂಬಾ ಮುಖ್ಯವಾದದ್ದು. ಇಲ್ಲಾಂದ್ರೆ ಆ ಮಕ್ಕಳಿಗೆ ಅವ್ರು ತಿಂದಂತ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ, ಸರಿಯಾಗಿ ಅವರ ಎಲ್ಲ ಭಾಗಗಳು ನಿರ್ವಹಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಆಟ ಆಡಿದಾಗ ಆ ನಮ್ಮ ರಕ್ತ ಪರಿಚಲನೆ ಏನಿದೆ ಅದು ತುಂಬಾ ಚೆನ್ನಾಗಾಗತ್ತೆ. ನಾವು ಮಕ್ಕಳನ್ನ ಕೂಡ ಹಾಕೊಂಡು ಮನೇಲೆ ಆಟ ಆಡು, ಆ ಇಲ್ಲೇ ನೋಡು, ಟಿವಿ ನೋಡ್ಕೊಂಡಿರು, ಹೀಗೆಲ್ಲ ಮಾಡಿದಾಗ ಮಗುವಿನ ಆ ಬೆಳವಣಿಗೆ ಏನಿದೆ ಅದ್ರ ಮೇಲೆ ನಾವು ಒಂದು ದೊಡ್ಡ ಹೊಡೆತವನ್ನು ಹೊಡೆದಂತ ಒಂದು ಆ ಇದಾಗತ್ತೆ. ಹಾಗಾಗಿ ಮಕ್ಕಳು ಓದೋದ್ರ ಜೊತೆಗೆ ಆಟನೂ ಬೇಕು. ಪಾಠ ಇಲ್ದಿದ್ರು ಪರವಾಗಿಲ್ಲ, ಆಟ ಆಡೋದಕ್ಕೆ ಮಕ್ಕಳನ್ನು ಖಂಡಿತವಾಗ್ಲೂ ಬಿಡಿ. ಯಾಕಂದ್ರೆ ನಮ್ಮ ಮಕ್ಕಳು ನಮ್ಗೆ ಜೀವಂತವಾಗಿ ಬೇಕು. ಇನ್ನ ನಾಲ್ಕನೇದು ಬಂದ್ರೆ ಮಕ್ಕಳಿಗೆ ಈ ಬೆರೆಯುವಿಕೆ, ಅದನ್ನ ನಾವು ಕಲಿಸೋದನ್ನ ಮರೀತಾ ಇದ್ದೀವಿ. ಮೊದಲೆಲ್ಲ ಅವಿಭಕ್ತ ಕುಟುಂಬಗಳಿದ್ವು, ಮನೆ ತುಂಬಾ ಜನ ಇರ್ತಾ ಇದ್ರು, ಎಲ್ರಿಗೂ ಆ ಮಕ್ಕಳ ಮಾತಾಡ್ಸೋ, ಅವ್ರನ್ನ ಆಟಾಡ್ಸುವಂಥದ್ದು ಇದೆಲ್ಲ ಆಗ್ತಾ ಇತ್ತು. ಆದ್ರೆ ಇವಾಗ ಏನಾಗ್ತಿದೆ, ಅವ್ರನ್ನ ಒಂದ್ ನಿಮಿಷ ಒಂದ್ ಕಾಲ್ ಬರ್ತಾ ಇದೆ. ಆಮೇಲೆ ಮಕ್ಕಳಿಗೆ ಬೆರೆಯುವಂತಹ ಒಂದು ಮನಸ್ಸೇ ಇಲ್ಲ ಇವಾಗ. ಯಾರನ್ನ ನೋಡಿದ್ರು ಮಾತಾಡಿಸ್ಬೇಕು ಅಥವಾ ಅವ್ರ ಜೊತೆ ಒಂದಷ್ಟು ಕೂತು ಮಾತಾಡ್ಬೇಕು ಅನ್ನೋದು ಇಲ್ಲ. ಇನ್ನು ತಂದೆ ತಾಯಿಗಳು ಕೂಡ ಅವ್ರಿಗೂ ಎಲ್ಲರಿಗೂ ಒತ್ತಡ, ಎಲ್ಲರಿಗೂ ಹೊಟ್ಟೆಪಾಡು, ಎಲ್ಲರಿಗೂ ಅವ್ರದೇ ಆದಂತಹ ಒತ್ತಡಗಳಿರೋದ್ರಿಂದ ಮಕ್ಕಳ ಜೊತೆ ಮಾತಾಡೋದನ್ನ ಆ ಕಡಿಮೆ ಮಾಡ್ಕೊಂಡಿದೀವಿ ನಾವು. ತಮ್ಮ ಒಂದು ಫೀಲಿಂಗ್ಸ್ನ ಮಕ್ಕಳು ಯಾರ ಹತ್ರ ಶೇರ್ ಮಾಡ್ಕೊಳ್ಬೇಕು? ಅವ್ರಿಗೆ ಸ್ಕೂಲ್ಗೆ ಹೋದ್ರೆ ಏ ಮಾತಾಡ್ಬೇಡಿ ಟೀಚರ್ಸ್ ಕೂಡ ಅಂತ ಇರ್ತೀವಿ. ಎಷ್ಟೋ ಅಲ್ಪ ಸ್ವಲ್ಪ ಸ್ಕೂಲಲ್ಲೇ ಸ್ವಲ್ಪ ಅವ್ರು ಮಾತಾಡೋದು ಮಕ್ಕಳುಗಳು. ಅದು ಬಿಟ್ರೆ ಇನ್ನ ಆ ಮನೆ ಸುತ್ತಮುತ್ತ ಒಬ್ರಿಗೊಬ್ರು ಪರಿಚಯನೇ ಇಲ್ಲ. ನಮ್ಮಂತ ಈ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಇರೋಂತೂ ಒಬ್ರಿಗೊಬ್ರು ಪರಿಚಯ ಆಗೋದೇ ಕಡಿಮೆ. ಅವ್ರು ಯಾವಾಗೋ ಮಕ್ಳು ಬರ್ತಾರೆ, ಮತ್ತೆ ಡ್ರಾಯಿಂಗ್ ಹೋಗ್ತಾರೆ, ಅದೇನೋ ಮತ್ತೆ ಬೇರೆ ಬೇರೆ ಕ್ಲಾಸಸ್, ಮ್ಯೂಸಿಕ್ ಕ್ಲಾಸು ಅದು ಇದು ಎಲ್ಲ ಕಡೆ ಹೋಗ್ತಾ ಇರ್ತಾರೆ. ಅವರ ಇಡೀ ದಿನವನ್ನ ನಾವು ಕಿತ್ಕೊಂಡ್ಬಿಟ್ಟಿದೀವಿ ನಿಜವಾಗ್ಲೂ.
ಯಾರು ಮಾತಾಡದೇ ಇರೋ ಹಾಗೆ, ಯಾರು ನೋಡದೇ ಇರೋ ಹಾಗೆ, ಶಾಲೆಗೆ ಬರ್ತೀಯಾ, ಹಾ ಬಾ, ಶಾಲೆಯಿಂದ ಬಂದ್ಯಾ ಹೋಮ್ವರ್ಕ್ ಮಾಡು, ಹೋಮ್ವರ್ಕ್ ಬಂದ್ಯಾ ಮ್ಯೂಸಿಕ್ ಹೋಗು, ಮ್ಯೂಸಿಕ್ಕಿಂದ ಬಂದ್ಯಾ ಡಾನ್ಸ್ಗೆ ಹೋಗು, ಡ್ಯಾನ್ಸಿಂದ ಮತ್ತೆ ಡ್ರಾಯಿಂಗ್ ಹೋಗು, ಆ ನಂತರ ಬಂದು ಊಟ ಮಾಡು, ಮಲಗು, ಊಟ ಮಾಡುವಾಗ ಟಿ ವಿ ನೋಡು, ಟಿ ವಿ ನೋಡಿದ್ಯಾ ಆಯ್ತಾ ಮಲ್ಕೋ, ಬೆಳಗ್ಗೆ ಐದು ಗಂಟೆಗೆ ಎದ್ದೇಳು. ಅವರ ಬಾಲ್ಯವನ್ನ ನಾವು ಚೌಕಟ್ಟಾಗಿ ಎಷ್ಟೊತ್ತು ಇಡ್ತೀವಿ ಅಷ್ಟೊತ್ತು ಅವರ ಆಯುಸ್ಸನ್ನ ಕಿತ್ಕೊಂಡಂತಹ ಶಾಪ ನಮ್ಗೆ ಖಂಡಿತ ತಟ್ಟತ್ತೆ. ನಾವು ಅಪ್ಪ ಅಮ್ಮ ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇನೆ, ಅವು ಮಕ್ಕಳಿಗೆ ಬೇಕಾಗಿರ್ತಕ್ಕಂತಹ ಒಂದು ಸಮಯವನ್ನ ಕೊಡ್ಬೇಕು. ಅವರ ಜೀವನ ಶೈಲಿಯನ್ನ ಕರೆಕ್ಟಾಗಿ ರೂಪಿಸುವಂತಹ ಜವಾಬ್ದಾರಿ ತಂದೆ ತಾಯಿ ಮೇಲಿದೆ. ನೀನು ಇದನ್ನೇ ತಿನ್ಬೇಕು, ಇಲ್ಲ ನೀನು ಬೇಕ್ರಿನ ಬೇಕ್ರಿ ಐಟಮ್ಸ್ ಕೊಟ್ಟು ನಾವು ಬೆಳೆಸಕ್ ಕೊಡದೆ ಬೆಳೆಸಕ್ ಆಗೋದೇ ಇಲ್ಲ. ಯಾಕೆಂದ್ರೆ ಸುತ್ತಮುತ್ತ ಟಿವಿನಲ್ಲಿ ಒಂದ್ ಸಾವಿರ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ, ಆ ಮತ್ತೆ ಆ ಮಕ್ಕಳು ಪಕ್ಕದ ಮಕ್ಕಳುಗಳೆಲ್ಲ ತಿಂತಾ ಇದ್ದಾರೆ. ಆದ್ರೆ ಯಾವಾಗ ಕೊಡ್ಬೇಕು, ಈ ಎಷ್ಟು ದಿನ ಆದ್ಮೇಲೆ ಕೊಡ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಬೇಕ್ರಿ ಐಟಮ್ಸ್ ಬದಲು ಈ ಜ್ಯೂಸ್ಗಳು ಬರುತ್ತೆ, ಕೋಕಾ ಕೋಲಾ ಅಂಥದ್ದು ಇಂಥದ್ದೆಲ್ಲ, ಅದ್ರ ಬದಲು ಕಬ್ಬಿನ ಹಾಲು ಕುಡಿಸಿ, ಅದ್ರ ಬಗ್ಗೆ ತಿಳಿಸಿ ಮಕ್ಕಳಿಗೆ. ಮಕ್ಕಳ ಹತ್ರ ಹೆಚ್ಚೆಚ್ಚು ಮಾತಾಡಿ. ಅವನ್ಗೆ ಒಂದ್ಸತಿ ಹೇಳಿದ್ರೆ ಆ ಸುಪ್ತ ಮನಸ್ಸು ಅದನ್ನ ಗ್ರಾಸ್ಪ್ ಮಾಡೋದಿಲ್ಲ. ನೀವು ಪದೇ ಪದೇ ಇದು ತಪ್ಪು, ಇದು ತಪ್ಪು, ಇದು ಕುಡಿಬಾರ್ದು, ಇದು ಕುಡಿಬಾರ್ದು ಅಂತ ನೀವು ಹೇಳ್ತಾ ಇದ್ರೆ ಖಂಡಿತ ಅವನ್ಗೆ ಅರ್ಥ ಆಗತ್ತೆ. ಅವ್ನು ಇನ್ನೊಂದ್ಸಲ ಅದನ್ನ ನೋಡಿದಾಗ ಹೌದು ಇದನ್ನ ಕುಡಿಬಾರ್ದು, ಅಪ್ಪ ಹೇಳಿದ್ದಾರೆ, ಅಮ್ಮ ಹೇಳಿದ್ದಾರೆ ಅನ್ನೋ ಒಂದು ಮನಸ್ಥಿತಿ ಖಂಡಿತ ಬರ್ತಾನೆ. ಹಾಗಾಗಿ ಮಗುವಿನ ನಿಜವಾಗ್ಲೂ ಕಾಳಜಿ ಇರೋದಾದ್ರೆ ಮಗುವಿನ ಆಹಾರದ ಬಗ್ಗೆ ಯೋಚಿಸೋಣ, ಹಾಗೆ ಮಗುವಿನ ಆಟಕ್ಕೆ ಆಟ ಆಡೋದಕ್ಕೆ ಮಗುವಿಗೆ ಬಿಡೋಣ. ಮತ್ತು ಒತ್ತಡವನ್ನ ಮಗುಗೆ ಧೈರ್ಯ ಹೇಳ್ಬೇಕು ನಾವು ಯಾವಾಗ್ಲೂನು. ಮಗು ನೀನ್ ಇದನ್ ಮಾಡ್ದಿದ್ರು ನನ್ಗೇನು ಬೇಜಾರಿಲ್ಲ ಕಣೋ, ನೀನ್ ಮಾಡು ಅಷ್ಟೇ, ಮಾಡ್ಬೇಕು, ನಿನ್ಗಾಗಲ್ವಾ ನೀನ್ ತಲೆ ಕೆಡಿಸ್ಕೋಬೇಡ. ಮಕ್ಕಳೆಲ್ಲ ಹೇಗೆ ಅಂದ್ರೆ ಅವರ ಸಂಪೂರ್ಣ ಸೂರು ನಾವೇ, ಅವರ ಮರಗಳು, ಅವ್ರ ಬಳ್ಳಿಗಳು ನಾವು ಮರಗಳು. ನಾವು ಹೇಗೆ ಅವರನ್ನ ಶಿಲೆಯನ್ನ ಕಲೆ ಆಗಿಸ್ತೀವಿ ಅನ್ನೋದು ಇರೋದು ತಂದೆ ತಾಯಿ ಹತ್ರನೇ. ಅಯ್ಯೋ ನಾನು ಎಷ್ಟು ಹೇಳಿದ್ರು ಕೇಳಲ್ಲ, ನಾನು ಎಷ್ಟು ಮಾಡಿದ್ರೂ ಇದ್ ಮಾಡಲ್ಲ ಅಂತ ನಾವೆಲ್ಲ ಕೊರಗ್ತಾ ಇರ್ತೀವಿ ಮಕ್ಕಳ ಬಗ್ಗೆ. ಮಕ್ಕಳು ಆ ನಿಮ್ಮೆಲ್ರಿಗಿಂತ ತುಂಬಾ ಬುದ್ಧಿವಂತರು ಇರ್ತಾರೆ. ಒಂದು ಮಗು ಭೂಮಿಗೆ ಬಂತು ಅಂತಂದ್ರೆ ಅದ್ರ ಸಾಕಷ್ಟು ಜ್ಞಾನವನ್ನು ಹೊತ್ಕೊಂಡ್ ಬಂದಿರುತ್ತೆ. ಹುಟ್ಟಿದ ಮಗು ತಕ್ಷಣನೇ ಅಮ್ಮ ಅಪ್ಪ ನೋಡುತ್ತೆ, ಸುತ್ತಿನ ಸುತ್ತಲಿನ ಪ್ರಪಂಚವನ್ನ ನೋಡುವಂತಹ ಜ್ಞಾನವನ್ನ ಪಡ್ಕೊಂಡಿರೋ ಮಗು ಸಾಮಾನ್ಯವಾದ ಮಗು ಅಲ್ಲ. ಅದನ್ನ ಅಸಾಮಾನ್ಯನಾಗಿ ಮಾಡುವಂತಹ ಎಲ್ಲ ರೀತಿಯ ಒಂದು ಇದು ಆ ಕಲೆ ತಂದೆ ತಾಯಿನಲ್ಲಿರ್ಬೇಕು. ತಾಯಿ ಮತ್ತೆ ತಂದೆ ಇಬ್ರು ಕೂಡ ಹೇಗ್ ನಡ್ಕೊಳ್ತೀರಾ ಮಕ್ಕಳ ಬಗ್ಗೆ, ಆಮೇಲೆ ಏನ್ ಚಿಂತನೆಗಳನ್ನ ಅವರಿಗೆ ಕೊಡ್ತೀರಾ, ಅದೆಲ್ಲ ಬಹಳ ಮುಖ್ಯ. ಊಟ ಮಾಡುವಾಗ ಮೊಬೈಲ್ ನೋಡ್ಕೊಂಡು ಊಟ ಮಾಡೋ ಬದಲು ಅಪ್ಪ ಅಮ್ಮ ಎಲ್ರು ಕೂತ್ಕೊಂಡು ಊಟದ ಬಗ್ಗೆ ಅಥವಾ ಇಡೀ ದಿನ ಆಗಿರೋದ್ರ ಬಗ್ಗೆ ಎಲ್ಲ ಅವ್ರ ಬಗ್ಗೆ ಅವ್ರು ಮಾತಾಡೋದನ್ನ ನಾವು ಕೇಳಿಸ್ಕೊಂಡು, ನಾವು ಮಾತಾಡೋದನ್ನ ಅವ್ರನ್ನ ಕೇಳಿಸ್ಕೊಳ್ಳೋ ಅಂತ ಒಂದು ಪ್ರವೃತ್ತಿಯನ್ನ ಬೆಳೆಸ್ಕೊಳ್ಬೇಕು. ತುಂಬಾ ಮಕ್ಳು ನಾವು ಹೇಳ್ತಾ ಇದ್ರು ಅವ್ರ ಕಿವಿಗೆ ಹಾಕೊಳ್ಳಲ್ಲ. ಅಂದ್ರೆ ಆಲಿಸುವ ಶಕ್ತಿಯನ್ನ ನಾವು ಅವರಲ್ಲಿ ತುಂಬ್ತಾ ಇಲ್ಲ ಅನ್ನೋದು.
ಅಥವಾ ಅವನು ಹೇಳೋದನ್ನ ನಾವು ಕೇಳಿಸ್ಕೊಳ್ದೇ ಇದ್ದಾಗ ನೆಕ್ಸ್ಟ್ ಅವನು ನಾವು ಹೇಳೋದನ್ನ ಅವನು ಕೂಡ ಕೇಳಿಸ್ಕೊಳ್ಳೋದಿಲ್ಲ. ಹಾಗಾಗಿ ಮಕ್ಕಳು ಹೇಳೋದನ್ನ ಮೊದಲು ಅಪ್ಪ ಅಮ್ಮ ಕೇಳಿಸ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ. ಆ ನಂತರ ಮಕ್ಕಳು ಕೂಡ ಕೇಳ್ಕೊ ಕೇಳಿಸ್ಕೊ ಕೇಳಿಸ್ಕೊಳ್ತಾರೆ ಖಂಡಿತ. ನೀವ್ ಯಾವಾಗ ಅವ್ರ ಮಾತನ್ನ ಕೇಳಿಸ್ಕೊಳ್ತೀರೋ ಹಾಗೇನೆ ಅವರು ನಿಮ್ಮ ಮಾತನ್ನ ಕೇಳಿಸ್ಕೊಳ್ತಾರೆ. ಕೇಳಿಸ್ಕೊಳ್ತಾ ಹೇಳ್ತಾ ಹೇಳ್ತಾ ಅವರು ತಮ್ಮ ಒಳಗಿನ ನೋವುಗಳನ್ನು ಕೂಡ ನಿಮ್ ಜೊತೆ ಹಂಚ್ಕೊಳ್ತಾರೆ. ಆ ನೋವುಗಳನ್ನ ಹಂಚ್ಕೊಳ್ಳೋದಕ್ಕೆ ಅವ್ರಿಗೆ ಬಿಡ್ಬೇಕು ಮಕ್ಕಳಿಗೆ, ಅದನ್ನ ಕೇಳಿಸ್ಕೋಬೇಕು, ಧೈರ್ಯ ಹೇಳ್ಬೇಕು. ಪ್ರತಿ ಕ್ಷಣ ಅವರನ್ನ ನಾವು ಆ, ನಮ್ಮ ಆ, ಒಂದು ನಿರೀಕ್ಷೆಗಳ ಕಕ್ಷೆಯಲ್ಲಿ ಬಂಧಿಸ್ಬಿಡಬಾರ್ದು ಅನ್ನೋದು ನನ್ನ ಒಂದು ವೈಯಕ್ತಿಕ ಒಂದು ಅಭಿಪ್ರಾಯ. ನಾನು ಆಗ್ಲೇ ಹೇಳಿದೆ, ನಾನೇನು ಡಾಕ್ಟರ್ ಅಲ್ಲ, ಆದ್ರೆ ಇಪ್ಪತ್ತು ವರ್ಷದಿಂದ ನೋಡಿರ್ತಕ್ಕಂಥ ಒಬ್ಳು ಶಿಕ್ಷಕಿ. ಹಾಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಆ, ಅವರಿಗೆ ಏನ್ ಕೊಡ್ಬೇಕು ಏನ್ ಕೊಡಬಾರ್ದು ಅಂತ ಪ್ರತಿ ನಿಮಿಷ ಯೋಚನೆ ಮಾಡೋ ತಾಯಿ. ನಮ್ಮ ಮನೆಯಲ್ಲೂ ಕೇಳ್ತಾ ಇರ್ತಾರೆ, ನನ್ಗೆ ಅದು ಕೊಡ್ಸು ಇದು ಕೊಡ್ಸು ಅಂತ. ನಾವು ನಾನಂತೂ ತುಂಬಾನೇ ಗಲಾಟೆನೇ ಮಾಡ್ಬಿಡ್ತೀನಿ. ಕೊಡಿಸ್ಬಾರ್ದು ಅಂದ್ರೆ ಕೊಡಿಸ್ಬಾರ್ದು. ಬೇಕ್ರಿ ಐಟಮ್ಸ್ ಅಲ್ಲಿ ಏನೇನೂ ಇಲ್ಲ ಸ್ನೇಹಿತರೆ, ಯಾವ ಯಾವ ಸತ್ವ ಇದೆ ಅದರಲ್ಲಿ. ನಮ್ಮ ಮಕ್ಕಳನ್ನ ಈ ಮ್ಯಾಗಿ ಮ್ಯಾಗಿ ಅಂತೂ ಕೆಲವರು ಮನೆಯಲ್ಲಿ ಅದೊಂದು ರೂಢಿನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮ್ಯಾಗಿ ಪೇರೆಂಟ್ಸ್ಗೂ ಇಷ್ಟ ಆಗತ್ತೆ, ಮಕ್ಳಿಗೂ ಇಷ್ಟ ಆಗತ್ತೆ, ಅದನ್ನ ತಗೊಂಡ್ ಬಂದು ತಿನ್ನಿಸ್ತಾ ಇರ್ತೀವಿ. ಚಾಕ್ಲೇಟ್ಸ್ ತುಂಬಾ ದುಬಾರಿ ಚಾಕ್ಲೇಟ್ಸ್, ಯಾವ್ದಾದ್ರು ಮಕ್ಕಳನ್ನ ನೋಡಕ್ ಹೋದ್ ಕೂಡ್ಲೆ ಇಷ್ಟಿಷ್ಟು ದೊಡ್ಡ ದೊಡ್ಡ ಚಾಕ್ಲೇಟ್ಸ್ ತಗೊಂಡು ಹೋಗ್ತಾ ಇರ್ತೀವಿ. ಅದನ್ನ ಮೊದಲು ನಿಲ್ಸಿ ಒಂದು ಪುಸ್ತಕ ಕೊಟ್ಬಿಡಿ ಪರವಾಗಿಲ್ಲ, ಆ ಚಾಕ್ಲೇಟ್ಸ್ನ ದಯವಿಟ್ಟು ಮಕ್ಳಿಗೆ ಕೊಡ್ಬೇಡಿ, ಅದೊಂದು ಅಡಿಕ್ಷನ್ ಅಂತ ಹೇಳ್ತಾ ಈ ಒಂದು ಮಕ್ಕಳಲ್ಲಿ ಯಾಕೆ ಈ ನಿಜವಾಗ್ಲೂ ಮಕ್ಕಳು ಸತ್ ಈ ತರ ಎಲ್ಲ ದುರಂತ ಸಾವುಗಳು ಮನಸ್ಸಿಗೆ ತುಂಬಾ ನೋವನ್ನ ಉಂಟು ಮಾಡ್ತಾ ಇದೆ. ಮಕ್ಕಳನ್ನ ಬೆಳೆಸುವ ಜವಾಬ್ದಾರಿ ಇರ್ತಕ್ಕಂಥ ನಾವು ತಪ್ಪುಗಳನ್ನ ಕಡಿಮೆ ಮಾಡೋಣ, ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನ ವಹಿಸೋಣ. ಅವ್ರ ಹೆಲ್ತ್ ಚೆಕಪ್ ಕೂಡ ನಾವು ಮಕ್ಕಳಿಗೆ ಏನಾಗುತ್ತೆ ಬಿಡು ಅಂತ ನಾವು ನಿರ್ಲಕ್ಷ್ಯ ಮಾಡೋದು ಬೇಡ. ಮಕ್ಕಳ ಬಗ್ಗೆ ಆ ಹೆಲ್ತ್ ಚೆಕಪ್ ಕೂಡ ಮಾಡಿಸ್ತಾ ಇರ್ಬೇಕು ಆವಾಗ ಆವಾಗ. ಈಗ ಎಲ್ಲಾ ರೀತಿನೇ ರೀತಿಯ ವ್ಯಾಕ್ಸಿನೇಷನ್ಸ್ ಬಂದಿದೆ, ವ್ಯಾಕ್ಸಿನೇಷನ್ ಹಾಕಿಸ್ತಿರ್ತೀವಿ, ಎಲ್ಲ ಮಾಡ್ತೀವಿ. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಮಕ್ಕಳಲ್ಲಿ ಆ ಇಮ್ಯುನಿಟಿ ಪವರ್ನ ಹೆಚ್ಚು ಮಾಡುವಂಥದ್ದು. ಅದು ಮೊದಲೆಲ್ಲ ಆ ಹಳ್ಳಿ ಮಕ್ಕಳಿಗೆ ತುಂಬಾ ಇಮ್ಯುನಿಟಿ ಪವರ್ ಇರ್ತಿತ್ತು, ಈಗ ಅಲ್ಲೂ ಕೂಡ ಅಷ್ಟೊಂದು ಆ, ಇಲ್ಲ. ಯಾಕೆಂದ್ರೆ ಆಹಾರದಲ್ಲಿ ಸತ್ವವನ್ನು ಕಳೆದುಕೊಳ್ತಾ ಇದೆ. ಮತ್ತೆ ಆ ಮಕ್ಳುಗಳು ಎಲ್ರೂ ಇವಾಗ ಚೇಂಜ್ ಆಗ್ಬಿಟ್ಟಿದ್ದಾರೆ. ಎಲ್ರಿಗೂ ಬೇಕರಿ ಐಟಮ್ಸೇ ಬೇಕು, ಸ್ವೀಟ್ಸ್ ಬೇಕು, ಬರ್ಗರ್ ಬೇಕು, ಈ ಥರದ್ದೇ ವ್ಯವಸ್ಥೆಗಳಲ್ಲಿ ಮಕ್ಕಳು ಬೆಳೀತಾ ಇರೋದ್ರಿಂದ ಇದು ಹೊರತಾಗಿ ನಾವು ಮಕ್ಕಳನ್ನ ಒಂದು ಸಂಸ್ಕಾರಯುತವಾಗಿ ಆಹಾರದಲ್ಲಿ ಸಂಸ್ಕಾರ, ನಡೆನುಡಿಯಲ್ಲಿ ಸಂಸ್ಕಾರ, ಈ ರೀತಿ ಪುಸ್ತಕಗಳನ್ನ ಓದೋದು, ಮತ್ತೆ ಪ್ರವಚನಗಳನ್ನ ಕೇಳಿಸೋದು, ಇದೆಲ್ಲದು ಇದೆಯಲ್ಲ ಈ ಸ್ಪಿರಿಚುವಲ್ ಪಾತ್, ಆ ಅದು ಕೂಡ ಆಧ್ಯಾತ್ಮವೂ ಕೂಡ ಮಕ್ಕಳನ್ನ ಹೆಚ್ಚು ರೀತಿನಲ್ಲಿ ಸದೃಢವಾಗಿ, ಸದ್ಬಲರನ್ನಾಗಿ ಮತ್ತೆ ಮಾನಸಿಕವಾಗಿ ದೃಢತೆಯನ್ನು ಹೊಂದಿರತಕ್ಕಂಥ ಮಕ್ಕಳನ್ನಾಗಿ ಮಾಡೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಹಾಗಾಗಿ ಇವತ್ತಿಂದ ನಮ್ಮ ಮಕ್ಕಳ ಬಗ್ಗೆ ನಾವು ಹೆಚ್ಚು ಕಾಳಜಿನ ವಹಿಸೋಣ. ಬರೀ ಮಕ್ಕಳನ್ನ ನಮ್ಮ ಮಕ್ಕಳಿದ್ದಾರೆ, ನಮ್ಮ ಮಕ್ಕಳಿಗೋಸ್ಕರ ನಾವೆಲ್ಲ ಮಾಡ್ತಾ ಇದೀವಿ ಅನ್ನೋ ಒಂದು ಚಿಂತನೆಯನ್ನ ಬಿಟ್ಟು ಮಕ್ಕಳಿಗಾಗಿ ನಾವು ಈ ರೀತಿಯಲ್ಲಿ ನಮ್ಮ ನಮ್ಮ ಜೀವನ ಶೈಲಿಯನ್ನ ನಾವು ಬದಲಾವಣೆ ಮಾಡಿಕೊಂಡ್ರೆ ಮಕ್ಕಳು ಕೂಡ ಅದನ್ನ ನೋಡಿ ಅನುಸರಿಸ್ತಾರೆ. ನಾವೇನ್ ತಿಂತೀವಿ, ನಾವೇನ್ ಮಾತಾಡ್ತೀವಿ, ನಾವೇನು ಹೇಳ್ತಾ ಇದೀವಿ, ಇಂಥದ್ದೆಲ್ಲ ಇರತ್ತೆ. ಹಾಗಾಗಿ ನಾವು ಕೂಡ ಬದಲಾಗೋಣ, ನಮ್ಮ ಮಕ್ಕಳನ್ನು ಒಂದು ಒಳ್ಳೆಯ ಜೀವನ ಶೈಲಿಯನ್ನು ರೂಢಿಸ್ಕೊಳ್ಳೋಣ ಅಂತ ಹೇಳ್ತಾ ನಮಸ್ಕಾರ. ನಿಮ್ಮ ವಸು ವತ್ಸಲೆಯನ್ನ ನೀವು ಮರಿಬೇಡಿ, ದಯಮಾಡಿ ಒಂದು ಕಮೆಂಟ್ ಹಾಕಿ, ಹಾಗೆ ಒಂದು ಶೇರ್ ಮಾಡಿ, ಒಂದು ಲೈಕ್ ಕೂಡ ಹಾಕಿ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ. ಕಟ್ಟಾಗ್ಲಿಲ್ವಾ? ಕಟ್ಟಾಗ್ಲಿಲ್ವಲ್ಲ?